MOODALAKIRANA ಸುದ್ದಿವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ವಾಸ್ತವ ಸುದ್ದಿಯ ಪ್ರತೀಕ. ಎರಡ್ ಸಾವಿರದ ಇಪ್ಪತ್ತಾರು ಆಗ್ನೇಯ ಪದವೀಧರ ಕ್ಷೇತ್ರ ಚುನಾವಣೆ ಕುರುಡುಮಲೆ ಶ್ರೀ ವಿನಾಯಕ ಶ್ರೀ ವೀರಾಂಜನೇಯ ಸ್ವಾಮಿ ದರ್ಶನ ಪಡೆದು ಬೆಂಬಲ ಕೋರಿದ ಸ್ಪರ್ಧಾಕಾಂಕ್ಷಿ ವಸಂತ್ ಕುಮಾರ್. ಚಿಕ್ಕಬಳ್ಳಾಪುರ, KOLAR, ತುಮಕೂರು, ಚಿತ್ರದುರ್ಗ, ದಾವಣಗೆರೆ, ಹರಿಹರ ಹಾಗೂ ಜಗಳೂರು ತಾಲೂಕು ಜಿಲ್ಲೆಗಳ ವ್ಯಾಪ್ತಿಯ ಎರಡ್ ಸಾವಿರದ ಇಪ್ಪತ್ತಾರು ಆಗ್ನೇಯ ಪದವೀಧರ ಕ್ಷೇತ್ರ ಚುನಾವಣೆಗೆ ಸಂಬಂಧಿಸಿದಂತೆ ಖ್ಯಾತ ವಕೀಲರು ಆಗಿರುವ ಕ್ಷೇತ್ರದ ಸ್ಪರ್ಧಾಕಾಂಕ್ಷಿ ವಸಂತ್ ಕುಮಾರ್ ಅವರು ಇಂದು ಕರ್ನಾಟಕದ ದೇವಮೂಲೆ ಎಂದೇ ಪ್ರಸಿದ್ಧಿ ಪಡೆದಿರುವ MULBAGAL ಕುರುಡುಮಲೆ ಶ್ರೀ ವಿನಾಯಕ ಹಾಗೂ ಶ್ರೀ ವೀರಾಂಜನೇಯ ದೇವಾಲಯದಲ್ಲಿ ವಿಶೇಷ ದರ್ಶನ ಪಡೆದು ತಮ್ಮ ಚುನಾವಣಾ ಪ್ರಯಾಣಕ್ಕೆ ಆಶೀರ್ವಾದ ಕೋರಿದರು. ಈ ಸಂದರ್ಭದಲ್ಲಿ ಆಗ್ನೇಯ ಪದವೀಧರ ಕ್ಷೇತ್ರಕ್ಕೆ ನಿಮ್ಮ ಸಹಕಾರವೇ ನಮ್ಮ ಶಕ್ತಿ, ನಿಮ್ಮ ಒಂದು ಹೆಜ್ಜೆ ಉತ್ತಮ ಭವಿಷ್ಯ ನಿರ್ಮಾಣದ ದಿಕ್ಕಿನಲ್ಲಿ ದೊಡ್ಡ ಬದಲಾವಣೆಯತ್ತ ಸಾಗುವ ಹೆಜ್ಜೆ ಎಂಬ ಸಂದೇಶವನ್ನು ಅವರು ಪದವೀಧರ ಮತದಾರರಿಗೆ ನೀಡಿದರು. ದರ್ಶನದ ಬಳಿಕ ಬಾಲಾಜಿ ಭವನದಲ್ಲಿ ಕಾಫಿ ಸೇವಿಸಲು ಆಗಮಿಸಿದ ವೇಳೆ ಕೋಲಾರದ bjp ಕಚೇರಿಗೆ ತೆರಳುತ್ತಿದ್ದ ಸ್ಥಳೀಯ bjp ಮುಖಂಡರನ್ನು ಭೇಟಿಯಾದ ವಸಂತಕುಮಾರ್ ಅವರು ತಮ್ಮ ಪರಿಚಯ ಮಾಡಿಕೊಂಡು ಕ್ಷೇತ್ರದ ವಿಚಾರಗಳನ್ನು ಹಂಚಿಕೊಂಡರು. ಇದಕ್ಕೆ ಪ್ರತಿಕ್ರಿಯಿಸಿದ bjp ಮುಖಂಡರು, ಪಕ್ಷದಲ್ಲಿ ಯಾರೇ ಅಭ್ಯರ್ಥಿಯಾದರೂ ನಾವು ಎಲ್ಲರೂ ಒಂದಾಗಿ ಕೆಲಸ ಮಾಡುತ್ತೇವೆ, ನಿಮಗೆ ಶುಭವಾಗಲಿ ಎಂದು ಹಾರೈಸಿದರು. ಈ ಸಭೆಯಲ್ಲಿ bjp ಹಿರಿಯ ಮುಖಂಡ ವಾಸು, ಗ್ರಾಮಾಂತರ ಅಧ್ಯಕ್ಷ ಸುರೇಶ್ ರಾಜು, ತಾಲೂಕು ಬಿಎಲ್ ಒನ್ ವಿಶ್ವನಾಥ ರೆಡ್ಡಿ, ಬಾಲಕೃಷ್ಣ ಗೌಡ ಹಾಗೂ ವೀರಶೈವ ತಾಲೂಕು ಮುಖಂಡರು ಉಪಸ್ಥಿತರಿದ್ದರು. ಪದವೀಧರ ಕ್ಷೇತ್ರದಲ್ಲಿ ಒಗ್ಗಟ್ಟು, ಸಹಕಾರ ಮತ್ತು ಅಭಿವೃದ್ಧಿಯ ಆಶಯದೊಂದಿಗೆ ಮುಂದುವರಿಯುವ ಸಂಕಲ್ಪವನ್ನು ಈ ಭೇಟಿಯ ಮತ್ತಷ್ಟು ಬಲಪಡಿಸಿದರು. ವರದಿ ಬಜರಂಗಿ ಚಲಪತಿ, MOODALAKIRANA ಸುದ್ದಿ.
ಆತ್ಮೀಯ ಬಂಧುಗಳೇ, ಈ ದಿನ ನಮ್ಮ MOODALA ಮುಳಬಾಗಿಲಿಗೆ ನಮ್ಮ ರಾಜ್ಯ ಕಾನೂನು ಪ್ರಕೋಷ್ಠ ರಾಜ್ಯ ಸಂಚಾಲಕರಾದಂಥ ವಸಂತ್ ಅವರು ಆಗಮಿಸಿದ್ದಾರೆ. ವಿಶೇಷವಾಗಿ ಅವರು ಈಗಾಗಲೇ ಮೂರ್ನಾಲ್ಕು ತಿಂಗಳಿಂದ, ಒಂದು ವರ್ಷದಿಂದನೇ ಈ ಗ್ರಾಜ್ಯುಯೇಟ್ ಕಾನ್ಸ್ಟಿಟ್ಯೂನ್ಸಿ ಬಗ್ಗೆ ಒಂದಷ್ಟು ಗಮನ ಕೊಟ್ಟು ಇಡೀ ನಮ್ಮ ಆಗ್ನೇಯ ಶಿಕ್ಷಕ ಶಿಕ್ ಆಗ್ನೇಯ ಪದವಿ ಕ್ಷೇತ್ರದ ಒಂದು ಮನಸ್ಸಲ್ಲಿ ಇಟ್ಕೊಂಡು ಒಂದಷ್ಟು ಪಕ್ಷದ ಕೆಲಸ, ಪಕ್ಷದ ಜವಾಬ್ದಾರಿಯಿಂದ ಕೂಡ ಎನ್ರೋಲ್ ಮಾಡಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅವರು ನಮ್ಮ ಮುಳಬಾಗಿಲು ಬಂದಿರೋದು ಭಾಳ ಸಂತೋಷ. ಅವರಿಗೆ ಒಳ್ಳೆಯ ಅವಕಾಶ ಸಿಗಲಿ, ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಒಳ್ಳೆಯ ಭವಿಷ್ಯತ್ತಿರಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನಮ್ಮ ಮುಳಬಾಗಿಲು ಬಂದಿದ್ದಾರೆ. ಮೊದಲನೇದಾಗಿ ಅವರಿಗೆ ಸ್ವಾಗತವನ್ನು ಬಯಸ್ತಾ ನಮ್ಮ ಮಂಡಲಾಧ್ಯಕ್ಷರು ಹಾಗೂ ನಮ್ಮ ಎಲ್ಲ ನಾಯಕರು, ನಮ್ಮ ಕೋಳಿ ನಾಗರಾಜ್ರವರು, ನಮ್ಮ ಸ್ನೇಹಿತರು ಆದಂಥ ಕೋಳಿ ನಾಗರಾಜ್ರವರು, ಹಿರಿಯ ನಾಯಕರು ಆದಂಥ ಅವರಿದ್ದಾರೆ, ನಮ್ಮ ವಿಶ್ವನಾಥ್ ರೆಡ್ಡಿ ಮತ್ತು ನಮ್ಮ ಅಡ್ವೊಕೇಟ್ರು, ನಮ್ಮ ನಾರಾಯಣಸ್ವಾಮಿ ಅವರು ಎಲ್ಲರೂ ಕೂಡ ಇದ್ದಾರೆ. ಎಲ್ಲರೂ ಕೂಡ ನಾವು ಅವರಿಗೆ ಒಳ್ಳೆಯದನ್ನು ಬಯಸ್ತೇವೆ. ಆ ಕುರುಡುಮಲೆ ಗಣಪತಿ ಮತ್ತು ಮುಳಬಾಗಿಲಿನ ಆಂಜನೇಯ ಸ್ವಾಮಿ ಅವರಿಗೆ ಒಳ್ಳೆ ಆಶೀರ್ವಾದ ಮಾಡಿ ಮುಂದಿನ ದಿನಗಳಲ್ಲಿ ಒಳ್ಳೆಯ ಒಳ್ಳೆಯ ಕಾಲ ಬರಲಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಈ ಒಂದು ಪರಿಚಯವನ್ನು ಹೇಳ್ತಾ ಇದ್ದೇನೆ. ಇನ್ನು ಮುಂದೆ ನಮ್ಮ ಪಕ್ಷದ ನಿರ್ಣಯವನ್ನು ನಾವೆಲ್ಲರೂ ಕೂಡ ಸ್ವಾಗತಿಸ್ತೇವೆ. ಪಕ್ಷ ಯಾರಿಗೇ ಅವಕಾಶ ಕೊಡಲಿ, ನಾವೆಲ್ಲರೂ ಕೂಡ ಇವರು ಸೇರಿ, ವಸಂತ್ ಅವರು ಸೇರಿ ನಾವೆಲ್ಲರೂ ಕೂಡ ಈ ಕಾನ್ಸ್ಟಿಟ್ಯೂನ್ಸಿಯನ್ನು ಮೊದಲು ಕೂಡ ನಮ್ಮಲ್ಲೇ ಆದಂಥ ಚಿದಾನಂದ ಗೌಡರು ಸದಸ್ಯರಾಗಿದ್ದಾರೆ, ಎಮ್ ಎಲ್ ಸಿ ಆಗಿದ್ದಾರೆ. ಅದನ್ನು ನಾವು ಉಳಿಸ್ಕೊಂಡು ಮತ್ತೆ bjp ತಕ್ಕೆಗೆ ಇಟ್ಕೊಳ್ತೀವಿ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ನಾನು ಇಚ್ಛೆ ಪಡ್ತೇನೆ.
ನಮ್ಮ ಆಗ್ನೇಯ ಕ್ಷೇತ್ರ ಪದವೀಧರರ ಈ ಎಮ್ ಎಲ್ ಸಿ ಎಲೆಕ್ಷನ್ ಏನು ಬರ್ತಾ ಇದೆಯೋ, ಫಸ್ಟು ನಮ್ಮ ದೇವಮೂಳೆ ಮುಳಬಾಗಿಲಿಗೆ ಫಸ್ಟು ಬಂದು ನನಗೆ ಫಾರಂ ಕೊಟ್ಟರು. ಯಾಕಂದರೆ ಸೂರ್ಯ ಏನು ನಮ್ಮ ಆಗ್ನೇಯ ಕ್ಷೇತ್ರ ಅಲ್ಲ, ಕರ್ನಾಟಕದಲ್ಲೇ ಮೊದಲ ಭಾಗ ಆಗಿರೋದಕ್ಕೆ ಇಲ್ಲಿಂದ ಕುರುಡುಮಲೆಗೆ ಬಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಪೂಜೆ ಮಾಡಿ ನಾವೆಲ್ಲ ಜೊತೆಯಲ್ಲೇ ಇದ್ದು, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಾವು ಮುಂಚೆಯಿಂದ ಪಾರ್ಟಿ ಕೆಲಸ ನಮ್ಮ ಜಿಲ್ಲೆಯಲ್ಲಿ ಬಂದು ಸಂಚಾಲಕರಾಗಿ ಬಂದು ಕೆಲಸವನ್ನು ಮಾಡಿ ನಮಗೆ ಒಂದು ವರ್ಷದಿಂದ ಗೊತ್ತು ಕಾನೂನು ಪ್ರಕೋಷ್ಠ ಯಾವ ರೀತಿ ಇರುತ್ತೆ ಏನು ಅನ್ನೋದೆಲ್ಲ ನಮ್ಗೆ ತಿಳಿಸಿದ್ದಾರೆ. ಅಂಥವ್ರು ನಮಗೆ ಬಂದು ಹಿಂಗೆ ನಾನು ಒಂದು ವರ್ಷದಿಂದ ಹಿಂಗೆ ಕೆಲಸ ಮಾಡ್ಕೊ ಬರ್ತಾ ಇದ್ದೀನಿ, ಎಲ್ಲರೂ ಜನ ಏನು ಹೆಂಗೆ ಅನ್ನೋ ಪದವೀಧರರ ಹೆಂಗೆ ಮನಸ್ಥಿತಿ ಇರುತ್ತೆ, ಹೆಂಗೆ ಮಾಡ್ಬೋದು, ಹೆಂಗೆ ಡೆವಲಪ್ ಮಾಡ್ಬೋದು, ಅವ್ರ ಹತ್ರ ಕುತ್ಕೊಂಡಾಗ ನಿಜವಾಗ್ಲೂ ನನಗೆ ಒಂದು ವಿಷಯಗಳು ಎಷ್ಟೋ ತಿಳ್ಕೊಂಡೆ. ಇಂಥವ್ರು ಆಗಬೇಕು ಅಂತ ನಾವು ಬಯಸ್ತೀವಿ. ಯಾಕಂದರೆ ನಾ ನಂದು ಒಂದು ಓಟಿದೆ, ಆ ಓಟ್ ಹೆಂಗೆ ಅಂದರೆ ಪದವೀಧರರಿಗೆ ಅದು ಗೊತ್ತಿರುತ್ತೆ ಹೆಂಗೆ ಮಾಡಬೇಕು, ಏನು ಸಮಾಜದಲ್ಲಿ ಹೆಂಗಿರಬೇಕು ಅನ್ನೋದು. ಅದನ್ನು ಬಯಸ್ತಾ ಇಂಥವ್ರಿಗೆ ಒಳ್ಳೆ ಅವಕಾಶ ಒಳ್ಳೆಯವ್ರಿಗೆ, ಯಾಕಂದ್ರೆ ಮುಂಚೆಯಿಂದ ಸಂಘದಿಂದ ಕೆಲಸದಿಂದ ಮಾಡ್ಕೊ ಬಂದಿದ್ದಾರೆ, ಇಂಥವ್ರಿಗೆ ಸಿಗುತ್ತೆ ಅಂತ ನಾವು ಬಯಸ್ತಾ ದೇವ್ರು ಒಳ್ಳೇದು ಮಾಡ್ಬೇಕು. ಆ ಕುಡ ಕುಡುಮಲೆ ದೇವ್ರನ್ನ ಯಾರು ನಂಬಿದಾರೋ ಅವ್ರಿಗೆಲ್ಲ ಒಳ್ಳೇದಾಗ್ತಾ ಇದೆ. ನಮ್ಮ ಮುಳುಬಾಗಿಲನ್ನು ನಂಬಿದವ್ರಿಗೆಲ್ಲ ಒಳ್ಳೇದಾಗ್ತಾ ಇದೆ. ಅದು ಎಲ್ಲದರಲ್ಲೂ ನಮ್ಮ ಭಾಜಪ ಸ್ಟ್ರಾಂಗ್ ಆಗಿದೆ, ಅದು ಎಲ್ರಿಗೂ ಗೊತ್ತು. ಅದರಲ್ಲಿ ಜಿಲ್ಲೆಯಲ್ಲೇ ಎರಡನೇದು ಮೊನ್ನೆ ನಾವು ಐದು ಸಾವಿರದ ಒಂದು ಓಟ್ ಆಗಿತ್ತು ಪದವೀಧರದ್ದು, ಅದು ಎರಡನೇ ಪ್ಲೇಸು. ಫಸ್ಟು KOLAR ಏಳು ಸಾವಿರ ಚೇಂಜ್ ಇತ್ತು, ಇನ್ನೆಲ್ಲ ನಾಲ್ಕು ಸಾವಿರ ಮೂರು ಸಾವಿರ ಎಲ್ಲ ತಾಲೂಕುಗಳಲ್ಲಿದೆ. ನಮ್ಮ ಜಿಲ್ಲೆದು ಹೇಳ್ತಾ ಇದ್ದೀನಿ. ಇನ್ನ ಇವಾಗ ಒಂದು ಸಾವಿರವರೆಗೂ ಆಗಿದೆ. ನಾವು ಎಲ್ಲ ಮಾಡಿಸಿದ್ವಿ, ಅವರೇ ತಂದು ನಮ್ಗೆ ಕೊಟ್ಟರು ಫಾರಮ್ಸ್ ಎಲ್ಲ. ಅದೆಲ್ಲ ಕಂಪ್ಲೀಟ್ ಮಾಡಿ ಎಲ್ಲ ಪಂಚಾಯಿತಿ, ಹೋಬ್ಳಿ ಮತ್ತು ತಾಲೂಕಲ್ಲೆಲ್ಲ ಹುಡುಗರಿಗೆಲ್ಲ ಯಾರ್ಯಾರು ಪದವೀಧರ ಆಗಿದ್ದಾರೆ ಎಲ್ಲ ಕೊಟ್ಟಿದ್ದೀವಿ. ಅವ್ರಿಗೆ ಆ ದೇವರು ಗಣೇಶನ ಸ್ವಾಮಿ ಮತ್ತು ಆಂಜನೇಯ ಸ್ವಾಮಿ ಒಳ್ಳೇದು ಮಾಡ್ಬೇಕಂತ ಬಯಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇವತ್ತಿನ ದಿವಸ ಈಗಾಗಲೇ ನಾನು ಅಕ್ಟೋಬರ್ ಮೂವತ್ತ ಒಂದನೇ ತಾರೀಕೇನು ಚುನಾವಣಾ ಆಯೋಗ ನೋಟಿಫಿಕೇಷನನ್ನು ಮಾಡ್ತು, ಆಗ್ನೇಯ ಪದವೀಧರ ಕ್ಷೇತ್ರಕ್ಕೆ ನೋಂದಣಿಯನ್ನು ಪ್ರಾರಂಭ ಮಾಡಿದೆ. ನವೆಂಬರ್ ಒಂದರಿಂದ ನಾನು ನೋಂದಣಿಯನ್ನು ಪ್ರಾರಂಭ ಮಾಡಿ ಈ ಆಗ್ನೇಯ ಪದವೀಧರ ಕ್ಷೇತ್ರ ಏನು ಐದು ಜಿಲ್ಲೆ ಬರುತ್ತೆ, ಐದು ಜಿಲ್ಲೆಗಳಿಗೆಲ್ರಿಗೂ ಕೂಡ ನಾನು ಓಡಾಟ ಮಾಡೋಕ್ಕೆ ಮುಂಚೆ ಮೊದಲು ನಾನು ಮೊಳ ಮುಳುಬಾಗ್ಲಿ ಬಂದು ಆ ಮುಳುಬಾಗ್ಲು ಗಣೇಶಿಗೆ ನಾನು ಒಂದು ಪೂಜೆಯನ್ನು ಮಾಡಿಸಿ ಇಲ್ಲಿಂದ ಪ್ರಾರಂಭ ಮಾಡಿದೆ. ನಮ್ಮ ಮುಳುಬಾಗಿಲಿನ ಪಕ್ಷದ ಮಂಡಲ ಅಧ್ಯಕ್ಷರನ್ನು ಭೇಟಿ ಮಾಡಿ ಇಲ್ಲಿ ಎಲ್ಲ ನೋಂದಣಿ ಫಾರಮ್ಸನ್ನು ಡಿಸ್ಟ್ರಿಬ್ಯೂಟ್ ಮಾಡಿ ಇಡೀ ಐದು ಜಿಲ್ಲೆಯ ಎಲ್ಲ ತಾಲೂಕುಗಳನ್ನು ಪ್ರವಾಸ ಮಾಡಿ ಈಗಾಗಲೇ ನವೆಂಬರ್ ಆರನೇ ತಾರೀಕು ಅಷ್ಟೊತ್ತಿಗೆ ಈ ಮುಳುಬಾಗ್ಲು ತಾಲೂಕಲ್ಲಿ ಐದು ಸಾವಿರ ಒಂದು ನೋಂದಣಿ ಈಗಾಗಲೇ ಆಗಿದೆ. ಇನ್ನು ಮುಂದೆನೂ ಕೂಡ ನವೆಂಬರ್ ಆರರಿಂದ ಮತ್ತೆ ಡಿಸೆಂಬರ್ ಏನು ಕಡೆಯ ದಿನಾಂಕ ಇತ್ತು, ಡಿಸೆಂಬರ್ ಹತ್ತನೇ ತಾರೀಕು, ಅಲ್ಲಿವರೆಗೂ ಇನ್ನೂ ಐನೂರು ಆರುನೂರು ನೋಂದಣಿ ಆಗಿದೆ. ಬಹುಶಃ ಒಂದು ಐದೂವರೆ ಆರು ಸಾವಿರ ನೋಂದಣಿ ಮುಳುಬಾಗಿಲು ತಾಲೂಕಲ್ಲೇ ಈಗಾಗಲೇ ಪದವೀಧರರಾಗಿದೆ. ಒಟ್ಟು ಇಡೀ ಆಗ್ನೇಯ ಪದವೀಧರರ ಐದು ಜಿಲ್ಲೆಗಳಲ್ಲಿ ಈಗಾಗಲೇ ಒಂದು ಲಕ್ಷದ ಐವತ್ತು ಸಾವಿರದಿಂದ ಅರವತ್ತು ಸಾವಿರ ನೋಂದಣಿ ಆಗಿದೆ. ಇಷ್ಟು ಎಲ್ಲ ಪದವೀಧರರಲ್ಲಿ ನಾನು ಈ ಸಂದರ್ಭದಲ್ಲಿ ಇವತ್ತು ಮುಳುಬಾಗಿಲಿಗೆ ಪ್ರವಾಸ ಕೊಡ್ತಾ ಇರೋ ಉದ್ದೇಶ ಇಷ್ಟೇ. ಮುಳುಬಾಗಿಲಿನ ಕುರುಡುಮಲೆಗೆ ಹೋಗಿ ಗಣೇಶನಿಗೆ ಪೂಜೆ ಮಾಡಿಸಿ, ನಂತರ ಮುಳುಬಾಗಿಲು ಶ್ರೇಷ್ಠ ಆಂಜನೇಯ ಸ್ವಾಮಿಗೆ ಒಂದು ಪೂಜೆಯನ್ನು ನಡೆಸಿ, ಈ ಮುಳುಬಾಗಿಲು ಟೌನಲ್ಲಿರ್ತಕ್ಕಂಥ ಕಾಲೇಜುಗಳಿಗೆ ಮತ್ತು ವಕೀಲರ ಸಂಘಕ್ಕೆ, ಶಾಲೆಗಳಿಗೆ, ಕಾಲೇಜುಗಳಿಗೆ, ಹಾಗೆಯೇ ನಮ್ಮ ಹಿತೈಷಿ ಪದವೀಧರರೆಲ್ಲರೂ ಕೂಡ ಇವತ್ತು ಭೇಟಿ ಮಾಡಬೇಕು ಅಂತ ಅಂದ್ಕೊಂಡು ನಾನು ಬಂದಿದ್ದೀನಿ. ಈಗ ಪ್ರಸ್ತುತವಾಗಿ ನನ್ನ ಈ ಒಂದು ಸಂದರ್ಭದಲ್ಲಿ ಮೊದಲನೇದಾಗಿ ನಮ್ಮ ಪಕ್ಷದ ಮುಖಂಡರಾದ ನಮ್ಮ ಹಿರಿಯ ಮುಖಂಡರು, ಪಕ್ಷದ ಅನೇಕ ವರ್ಷದಿಂದ KOLAR ಭಾಗದಲ್ಲಿ ಸಂಘಟನೆ ಮಾಡ್ತಿರ್ತಕ್ಕಂಥ ವಾಸಣ್ಣವ್ರು ನಮ್ಮ ಜೊತೆಯಲ್ಲಿ ಇವತ್ತಿದ್ದಾರೆ. ಹಾಗೆಯೇ ನಮ್ಮ ಮುಳುಬಾಗಿಲು ಗ್ರಾಮಾಂತರ ಮಂಡಲ ಅಧ್ಯಕ್ಷರಾದಂಥ ಸುರೇಶ್ ರಾಜ್ ಅವರು ನಮ್ಮ ಜೊತೆಗಿದ್ದಾರೆ. ಹಾಗೆ ನಮ್ಮ ವಿಶ್ವನಾಥ್ ಸರ್ ಅವರು ನಮ್ಮ ಜೊತೆಗಿದ್ದಾರೆ, bjp ಮುಖಂಡರು. ಹಾಗೆ ನಮ್ಮ ಕೋಳಿ ನಾಗರಾಜ್ ಸರ್ ನಮ್ಮ ಪಕ್ಷದ ಅನೇಕ ಜವಾಬ್ದಾರಿಗಳನ್ನು ನಿರ್ವಹಿಸಿರ್ತಕ್ಕಂಥ ಹಿರಿಯ ಮುಖಂಡರು. ಹಾಗೆ ನಮ್ಮ ಹಿರಿಯ ಲೆಕ್ಚರರ್ ಆದಂಥ ಹಿರಿಯ ಸ್ನೇಹಿತರು, ಹಿತೈಷಿಗಳು ನಾರಾಯಣ ಸ್ವಾಮಣ್ಣವರು ಇವತ್ತು ಈ ಪದವೀಧರ ಕ್ಷೇತ್ರ ಅನೇಕ ಚುನಾವಣೆಗಳನ್ನು ನಡೆಸಿದ್ದಾರೆ. ಇವತ್ತು ಶ್ರೀನಿವಾಸಪುರದ ನಮ್ಮ ನಾರಾಯಣ ಸ್ವಾಮಣ್ಣವರು ಇದ್ದಾರೆ. ಹಾಗೆ ನಮ್ಮ ವಕೀಲ ಮಿತ್ರರು ರಂಜಿತ್ ಅವರು, ರಂಜಿತ್ ಅನೇಕ ವರ್ಷಗಳಿಂದ ನಾನು ವಕೀಲ ಮಿತ್ರರಾಗಿ ನನ್ನ ಚಿರಪರಿಚಿತರು. ಇವರೆಲ್ಲ ಮುಖಂಡರು ಕೂಡ ಇವತ್ತು ನಮ್ಮ ಜೊತೆಗೆ, ನಮ್ಮ ವಿಶ್ವನಾಥ್ ಸರ್ ವೀರಶೈವ ಮಹಾಸಭಾದ ಮುಖಂಡರು, ಇವರೆಲ್ಲರೂ ಕೂಡ ಇವತ್ತು ನನ್ನ ಜೊತೆಗೆ ಇದ್ದು ಸಹಕರಿಸ್ತಾ ಇದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾನು ಆಗ್ನೇಯ ಪದವೀಧರ ಕ್ಷೇತ್ರದ ಆಕಾಂಕ್ಷಿಯಾಗಿ ಬಂದರು, ಪಕ್ಷದ ಅಭ್ಯರ್ಥಿಯಾಗಿ ಬಂದರೆ ಇವತ್ತು ಇಡೀ ಜಿಲ್ಲೆಯಲ್ಲೆಲ್ಲ ಎಲ್ಲ ಐದು ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿ ಪಕ್ಷದ ಆಕಾಂಕ್ಷ ಪಕ್ಷದ ಆಸೆಯಂತೆ ಜೆ ಬಿ ಆರ್ ಅನ್ನ ಬಾರಿಸ್ಲಿಕ್ಕೆ ನಾವೆಲ್ಲರೂ ಕೂಡ ರೆಡಿ ಇದ್ದೀವಿ. ಪದವೀಧರರ ಅನೇಕ ಸಮಸ್ಯೆಗಳ ಬಗ್ಗೆ ನಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಪರಿಷತ್ತಲ್ಲಿ ಧ್ವನಿಯಾಗಿ ಕೆಲಸ ಮಾಡಬೇಕು ಅಂದ್ಕೊಂಡಿದ್ದೀನಿ. ಇವತ್ತಿನ ದಿವಸ ನಮ್ಮೆಲ್ಲ ಪಕ್ಷದ ಮುಖಂಡರು ನನ್ನ ಜೊತೆಗಿದ್ದು ಸಹಕರಿಸ್ತಾ ಇದ್ದಾರೆ. ನನಗೆ ನೂರಕ್ಕೆ ನೂರು ವಿಶ್ವಾಸ ಇದೆ, ಭಾರತೀಯ ಜನತಾ ಪಕ್ಷ ನನ್ನನ್ನು ಅಭ್ಯರ್ಥಿ ಮಾಡ್ತದೆ. ಮುಂದಿನ ದಿನದಲ್ಲಿ ಆಗ್ನೇಯ ಪದವೀಧರ ಕ್ಷೇತ್ರ ಹೇಗೆ ಹಿಂದೆ ಚಿದಾನಂದ ಅವ್ರನ್ನ ಗೆಲ್ಲಿಸ್ತೋ ಮುಂದೆನೂ ಕೂಡ ನಮ್ಮೆಲ್ಲ ಪದವೀಧರರು bjp ಯ ಅಭ್ಯರ್ಥಿಗೆ ಮತವನ್ನು ಹಾಕ್ತಾರೆ, bjp ಗೆದ್ದೇ ಗೆಲ್ತದೆ ಎಂಬತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಜೊತೆ ಸಹಕರಿಸಿದಂಥ ಎಲ್ಲ ಮುಖಂಡರಿಗೂ ನನ್ನ ವೈಯಕ್ತಿಕ ಮತ್ತು ಧನ್ಯವಾದಗಳನ್ನು ತಿಳಿಸ್ತಾ ಈ ಸಂದರ್ಭದಲ್ಲಿ ಎರಡು ಮಾತನ್ನ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮಗೆಲ್ರಿಗೂ ವಂದಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
Thank you.